ಒಂದು ಕೀ ತಗೊಳ್ಳಿ ಗಾಡಿದು ಸರ್.
ಗಾಡಿ ಹುಷಾರಿದ್ದಾರೆ ನೀವು, ಹುಷಾರು ಕಣಮ್ಮ. ನಿಮ್ಮ ಮನೆ ಯಾರು ಓಡಿಸ್ ಅಭ್ಯಾಸ ಈತ.
ಫೋಟೋ ಈ ಕಡೆ ನೋಡು. ಆಯ್ತು.
ಒಳ್ಳೇದಾಗಲಿ ಬಿಡಮ್ಮ, ತೆಗಿಯಕ್ಕೆ ಬರ್ದೇ ಇರೋದು. ಒಳ್ಳೇದಾಗಲಿ, ಗಾಡಿ ಓಡಿಸಿ ಒಳ್ಳೇದಾಗಲಿ. ಹಾಂ, ಆಯಿತು, ತೆಗಿಯಪ್ಪ ಇದೊಂದು ಫೋಟೋ. ಒಳ್ಳೇದಾಗಲಿ. ಹಾಂ, ನಿಂಗೇನು ಇದಾ? ಹಾಂ, ಆಯ್ತು, ಒಳ್ಳೇದಾಗ್ಲಮ್ಮ. ಹಾಂ, ಒಳ್ಳೇದಾಗಲಿ. ನಿನ್ನ ಮನೆಯಲ್ಲಿ ಕೊಡದೆ ಒಳ್ಳೇದಾಗಲಿ. ಹಾಂ, ಒಳ್ಳೇದಾಗ್ಲಮ್ಮ.
ಕೊಡಿ ಇನ್ನೊಬ್ರಿಗೆ ಕೊಡಿ.
ಎಲ್ಲರದು ಕೂಡ ಬರುತ್ತೆ, ಹಂಗೆ ನಿಂತ್ಕೊಳ್ಳಿ ಅಂತ.
ಹಾಂ, ಕೊಡಿ ಇನ್ನೊಬ್ರಿಗೆ.
ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾ ವಿಕಲಾಂಗ ಚೇತನರ ಇಲಾಖೆ ವತಿಯಿಂದ ಏನು ವಿಕಲಾಂಗರಿಗೆ 27 ಜನಕ್ಕೆ ದ್ವಿಚಕ್ರ ವಾಹನಗಳನ್ನು ಮತ್ತು ಒಬ್ಬರಿಗೆ ಸ್ವಯಂಚಾಲಿತ ವಾಹನವನ್ನು ಒಟ್ಟು 22,70,000 ರೂಪಾಯಿ ಹಣದಲ್ಲಿ ನೀಡಿದ್ದೇವೆ. ಅದರ ಜೊತೆ ಏನು ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಸುಮಾರು 407 ಜನಕ್ಕೆ ಎರಡು ಜೊತೆ ಸಮವಸ್ತ್ರ ನೀಡುವಂಥ ಕೆಲಸವನ್ನು ಸಹ ಇವತ್ತು ಮಾಡಿದ್ದೇವೆ. ಬಹುಶಃ ನಮ್ಮ ಸರ್ಕಾರ ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು ಅಂತ ಹಲವಾರು ಯೋಜನೆಗಳನ್ನ ನಂಬ್ಕೊಂಡಿದೆ. ಅದರಲ್ಲಿ ಅಂಗನವಾಡಿ ಶಿಕ್ಷಕರು ಮತ್ತು ಕಾರ್ಯಕರ್ತರಿಗೂ ನೀಡುವಂಥ ಕೆಲಸವನ್ನು ಮಾಡಿದೆ. ಅದರ ಜೊತೆ ಏನು ವಿಕಲಾಂಗ ಚೇತನರಿದ್ದಾರೆ ಅವರಿಗೆ ಅವರ ಬದುಕನ್ನು ರೂಪಿಸ್ಕೊಳ್ಳಲಿಕ್ಕೆ, ಓಡಾಡಲಿಕ್ಕೆ ಅವರಿಗೆ ಉಚಿತವಾಗಿ ಸುಮಾರು 22 ಲಕ್ಷ ರೂಗಳ ವೆಚ್ಚದ ವೆಹಿಕಲ್ಗಳನ್ನು ಸಹ ನೀಡಿದ್ದೇವೆ. ಮತ್ತು ಬಹುದಿನದ ಬೇಡಿಕೆ ಆಗಿರ್ತಕ್ಕಂಥ ಏನು ಅಂಗನವಾಡಿ ಕಾರ್ಯಕರ್ತರ ಗ್ರ್ಯಾಚ್ಯುಟಿಯನ್ನು ಸಹ ಬಿಡುಗಡೆ ಮಾಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆ ಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು RG ರಸ್ತೆ, ಚಿಕ್ಕಮಗಳೂರು.
Suddi 18 ಸದಾ ನಿಮ್ಮೊಂದಿಗೆ.